A one K T V ವೀಕ್ಷಕರಿಗೆ ನಮಸ್ಕಾರಗಳು.
ನ ಭೂತೋ ನ ಭವಿಷ್ಯತಿ. ಇವತ್ತಿನ ಒಂದು ದಿನದಲ್ಲಿ ಮಂಗಳಕರ ವಿಶ್ವಾವಸುನಾಮ ಸಂವತ್ಸರ, ಉತ್ತರಾಯಣ, ವಸಂತ ಋತೌ, ವೈಶಾಖ ಮಾಸ, ಶುಕ್ಲ ಪಕ್ಷ, ಅಷ್ಟಮಿ ಅಂತ ಒಂದು ಸೋಮವಾರದಲ್ಲಿ ಪಾರ್ವತಿ ಪರಮೇಶ್ವರನ ಒಂದು ಅನುಗ್ರಹದೊಂದಿಗೆ ಈ ಒಂದು
ಇಲ್ಲ, ನಿಮ್ಮವರಿಲ್ಲ.
ಸುಗಟೂರು ಹೋಬಳಿ ಸುಗಟೂರು ಅಂಚೆಗೆ ಸೇರಿದ ಬೈಯಪ್ಪನಹಳ್ಳಿ ಗ್ರಾಮದಲ್ಲಿ ಪುರಾತನವಾದ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ಒಂದು ದೇವಾಲಯ, ಇನ್ನೂರ ಐವತ್ತು ಆರು ವರ್ಷಗಳ ಇತಿಹಾಸ ಇರುವಂತ ಒಂದು ಶಕ್ತಿಯಾದಂತ ಒಂದು ವೆಂಕಟರಮಣ ಸ್ವಾಮಿ ದೇವಾಲಯ.
ಹಾಂ, ಅವ್ರ ಫ್ಯಾಮ್ಲಿ ಅವರು ಇದ್ದಾರೆ.
ಅಂತ ಒಂದು ದೇವಾಲಯವನ್ನ ಗ್ರಾಮದ ಎಲ್ಲರ ಒಂದು ಸಹಕಾರದೊಂದಿಗೆ ಈ ಒಂದು ಭವ್ಯವಾದಂತ ಒಂದು ದೇವಾಲಯವನ್ನ ನಿರ್ಮಾಣ ಮಾಡಿ ಈ ಒಂದು ಮೂರು ದಿನಗಳ ಕಾಲ ಪಾಂಚರಾತ್ರ ಆಗಮ ರೀತ್ಯವಾಗಿ ತ್ರಿದಿನ ಸಂಕಲ್ಪ ಪೂರ್ವಕವಾಗಿ ಈ ಒಂದು ಪೂಜೆ ಹೋಮಗಳು ಎಲ್ಲವೂ ಸಹ ಭಗವಂತನ ಒಂದು ಅನುಗ್ರಹದೊಂದಿಗೆ ನಡೀತಾ ಇದೆ. ಅದಕ್ಕೋಸ್ಕರವಾಗಿ ಗ್ರಾಮದ ಎಲ್ಲ ಭಕ್ತ ಮಹಾಶಯರು ಆಬಾಲ ವೃದ್ಧರಾಗಿ ಮಕ್ಕಳಾದಿಯಾಗಿ ಕುಟುಂಬವೆಲ್ಲ ಸಹ ಈ ಒಂದು ದೇವಾಲಯ ಹತ್ರ ಎಲ್ಲರೂ ಸಹ ಒಗ್ಗಟ್ಟಾಗಿ ಸೇರ್ಕೊಂಡು ಒಂದು ಕುಟುಂಬವಾಗಿ ಇಡೀ ಗ್ರಾಮದ ಎಲ್ಲ ಭಕ್ತ ಮಹಾಶಯರು, ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು ಲೋಕ ಕಲ್ಯಾಣಾರ್ಥಕವಾದಂತಹ ಒಂದು ಸೇವೆಯನ್ನ ಮಾಡ್ತಾ ಇದ್ದಾರೆ. ನಮ್ಮ ಮನೆಯಲ್ಲಿ ಪೂಜೆ ಮಾಡಿದ್ರೆ ನಮ್ಮ ಕುಟುಂಬಕ್ಕೆ ಮಾತ್ರ, ಇದು ಲೋಕ ಕಲ್ಯಾಣಾರ್ಥ, ಎಲ್ಲ ಸರ್ವೇ ಜನ ಸುಖಿನೋ ಭವಂತು ಅಂತ ಒಂದು ಸಂಕಲ್ಪದೊಂದಿಗೆ ಮೂರು ದಿನಗಳ ಕಾಲವಾಗಿ ಈ ಒಂದು ಮಹತ್ತರವಾದಂತಹ ಒಂದು ಪ್ರತಿಷ್ಠೆಯನ್ನ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ಮೂಲ ಬೇರೆಯಾಗಿ ವರಾಹ ಸ್ವಾಮಿ, ಮಹಾಲಕ್ಷ್ಮಿ, ಆಂಜನೇಯ ಸ್ವಾಮಿ, ಗಂಗಮ್ಮ ದೇವಿ, ಮಹಾಗಣಪತಿ, ನವಗ್ರಹಗಳು, ನಂದಿ, ವಿಮಾನ ಗೋಪುರದಲ್ಲಿ ಲಕ್ಷ್ಮೀನಾರಾಯಣ ಕಲಶ, ಧ್ವಜಸ್ತಂಭ, ಗರುಡ ಪಟ, ಬಲಿಪೀಠಗಳು, ಈ ರೀತಿಯಾಗಿ ಅನೇಕವಾದಂತಹ ಒಂದು ಭಗವಂತನ ಒಂದು ವಿಗ್ರಹಗಳೆಲ್ಲ ಸಹ ಪ್ರತಿಷ್ಠಾಪನೆ ಆದಂತ ಒಂದು ಸುಸಂದರ್ಭ ಪ್ರಾರಂಭವಾಗಿದೆ.
ದೇವಸ್ಥಾನ ಹೊಸ
ಅಂತ ಒಂದು ಮೊದಲನೇ ದಿನದಲ್ಲಿ ಇವತ್ತಿನ ಒಂದು ಕಾರ್ಯಕ್ರಮ ಮಹಾಗಣಪತಿ ವಿಶ್ವಕ್ಷೇಣ ಪ್ರಾರ್ಥನೆಯೊಂದಿಗೆ ಮಾತೃದೇವರ ಒಂದು ಆಶೀರ್ವಾದ, ಪಿತೃದೇವರ ಒಂದು ಅನುಗ್ರಹ, ಗುರುವಿನ ಒಂದು ಪ್ರಾರ್ಥನೆ, ಮನೆ ದೇವರ ಒಂದು ಆಶೀರ್ವಾದದಿಂದ ಇವತ್ತಿನ ಒಂದು ಕಾರ್ಯಕ್ರಮ ಗಣಪತಿಯ ಒಂದು ಪೂಜೆಯೊಂದಿಗೆ ಪ್ರಾರಂಭವಾಗಿ ಸಂಕಲ್ಪದೊಂದಿಗೆ ಈ ಒಂದು ವಿಶ್ವಾವಸು ನಾಮ ಸಂವತ್ಸರದಲ್ಲಿ ವೈಶಾಖ ಮಾಸದ ದಶಮಿ ತಿಥಿಯಲ್ಲಿ ಈ ಒಂದು ಪ್ರತಿಷ್ಠಾಪನೆ ಆಗಲಿದೆ. ಅದಕ್ಕೋಸ್ಕರವಾಗಿ ಅಂತ ಒಂದು ಮಹಾಗಣಪತಿ ಪೂಜೆ, ಪುಣ್ಯಾವಾಚನ, ರಕ್ಷಾಬಂಧನ ಕಾರ್ಯಕ್ರಮವನ್ನ ಮಾಡಿ ಈಗ ಈಶಾನ್ಯ ಭಾಗದಲ್ಲಿ ಅಂಕುರಾರ್ಪಣೆಯನ್ನು ಬ್ರಹ್ಮ ವಿಷ್ಣು ಮಹೇಶ್ವರನ್ನ ಆವಾಹನೆ ಮಾಡಿಕೊಂಡು ಕಲಶಗಳೆಲ್ಲ ಸಹ ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡಿ ಈ ಒಂದು ಈಶಾನ್ಯ ಭಾಗದಲ್ಲಿ ನಾವು ಇವತ್ತು ಗಣಪತಿ ಹೋಮ, ವಾಸ್ತು ಹೋಮ, ಪರ್ಯಗ್ನೀಕರಣ ಹೋಮವನ್ನು ಮಾಡಿ, ಮಾನವನ್ಮಾನ ಪ್ರಮಾಣ ಹೋಮವನ್ನು ಮಾಡಿ ಇವತ್ತಿನ ಒಂದು ಕಾರ್ಯಕ್ರಮ ಪರ್ಯಗ್ನೀಕರಣದೊಂದಿಗೆ ಈ ಒಂದು ಕಾರ್ಯಕ್ರಮ ಮುಕ್ತಾಯ ಮಾಡ್ತೀವಿ.
ಸಂಕ್ಷಿಪ್ತವಾಗಿ
ನಾಳೆ ಬೆಳಗ್ಗೆ ಸುಪ್ರಭಾತ ಸೇವೆ ಆರು ಗಂಟೆಗೆ ಈ ಒಂದು ತಿರುಮಲದಲ್ಲಿ ನಡೆಯುವಂತ ಒಂದು ಭವ್ಯವಾದಂತಹ ಒಂದು ಸುಪ್ರಭಾತ ಸೇವೆ ಈ ಒಂದು ಬೈಯಪ್ಪನಹಳ್ಳಿ ಗ್ರಾಮದಲ್ಲಿ ನಾಳೆಯಿಂದ ಪ್ರಾರಂಭವಾಗ್ತದೆ. ಅಂತ ಒಂದು ಸುಪ್ರಭಾತ ಸೇವೆಯೊಂದಿಗೆ ಬೆಳಗ್ಗೆ ಆರು ಗಂಟೆಗೆ ಕಾರ್ಯಕ್ರಮ ಪ್ರಾರಂಭವಾಗಲಿದ್ದು, ಗ್ರಾಮದ ಎಲ್ಲ ಭಕ್ತ ಮಹಾಶಯರು ಸಹ ನಾಳೆ ಇನ್ನ ಉನ್ನತವಾದಂತಹ ಒಂದು ಕಾರ್ಯಕ್ರಮಗಳು ಪಂಚ ಗವ್ಯ ಸ್ನಪನವಾಗ್ತದೆ.
ನಾಳೆ
ಹಾಲು, ಮೊಸರು, ಗೋಮೂತ್ರ, ಗೋಮಯ, ಈ ಒಂದು ಆಜ್ಯ, ಈ ಐದು ಸಹ ಮುಕ್ಕೋಟಿ ದೇವತೆಗಳಿರುವಂತಹ ಒಂದು ಗೋಮಯದಿಂದ ಗೋವಿಂದ ಬರುವಂತ ಒಂದು ಪಂಚಗವ್ಯಗಳು, ಅಂತ ಒಂದು ಪಂಚಗವ್ಯ ಸ್ನಪನದಿಂದ ಎಲ್ಲಾ ಶಿಲಾಬಿಂಬಗಳು, ವಿಗ್ರಹಗಳು ಸಹ ಶುದ್ಧವಾಗ್ತದೆ. ಅದಾದ ಮೇಲೆ ಅಧಿವಾಸಗಳಾಗ್ತದೆ, ಹೋಮಗಳೆಲ್ಲ ಸಹ ಇರ್ತದೆ, ಪಂಚ ಸೂಕ್ತಗಳ ಹೋಮ ಇರ್ತದೆ. ಪುರುಷ ಸೂಕ್ತ, ಶ್ರೀ ಸೂಕ್ತ, ಭೂ ಸೂಕ್ತ, ನೀರಾ ಸೂಕ್ತ, ವಿಷ್ಣು ಸೂಕ್ತದೊಂದಿಗೆ ಎಲ್ಲ ಒಂದು ಸೂಕ್ತಗಳ ಒಂದು ಪಾರಾಯಣ ಆಗ್ತದೆ.
ನಾಳಿದ್ದು ನಾಳಿದ್ದು ನಾಳಿದ್ದು
ನಾಳೆದು ಎರಡು ಗಂಟೆ ಇಪ್ಪತ್ತ್ ಮೂರು ನಿಮಿಷಕ್ಕೆ ಕುಂಭಲಗ್ನ ಪ್ರಾರಂಭವಾಗ್ತದೆ. ಅಂತ ಒಂದು ಕುಂಭಲಗ್ನದಲ್ಲಿ ಪ್ರಾರಂಭವಾಗಿ ಐದು ಗಂಟೆ ನಲವತ್ತು ಏಳು ನಿಮಿಷವರೆಗೆ ಈ ಒಂದು ಮುಹೂರ್ತ ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಒಂದು ಸ್ವಾಮಿಯ ಒಂದು ಮಹಾ ಪ್ರತಿಷ್ಠಾಪನೆಯ ಕಾರ್ಯಕ್ರಮ ಆಗಲಿದ್ದು, ಅದಾದ ಮೇಲೆ ಪ್ರಾಣ ಪ್ರತಿಷ್ಠಾಪನಾ ಹೋಮಗಳು, ಜೀವಾದಿ ತತ್ವನ್ಯಾಸ ಹೋಮಗಳು ಸತತವಾಗಿ ನಡೀತಾ ಈ ಒಂದು ಕಾರ್ಯಕ್ರಮ ಸುಸೂತ್ರವಾಗಿ, ಮತ್ತೆ ಅದಾದ್ಮೇಲೆ ಹನ್ನೊಂದು ಗಂಟೆಗೆ ತಿರುಕಲ್ಯಾಣ ಮಹೋತ್ಸವ ಇರ್ತದೆ. ಪದ್ಮಾವತಿ ವೆಂಕಟೇಶ್ವರ ಸ್ವಾಮಿ ಕಲ್ಯಾಣ ಕಲ್ಯಾಣೋತ್ಸವ ಇರ್ತದೆ. ಅದಕ್ಕೋಸ್ಕರವಾಗಿ ಅಂತ ಒಂದು ಸೇವೆಯನ್ನೆಲ್ಲ ಸಹ ಈ ಒಂದು ಭಕ್ತಿಪೂರ್ವಕವಾಗಿ ಒಂದು ಸೇವೆಯನ್ನ ಮಾಡ್ತಾ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಿ ಭಗವಂತನ ಒಂದು ಅನುಗ್ರಹವನ್ನು ಪಡ್ಕೊಂಡು ಎಲ್ಲಾ ಭಕ್ತ ಮಹಾಶಯರು, ಎಲ್ಲಾ ಸುತ್ತಮುತ್ತಲಿನ ಎಲ್ಲಾ ಗ್ರಾಮಸ್ಥರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದು, ಈ ಒಂದು ಕಾರ್ಯಕ್ರಮವನ್ನ ಭಗವಂತನ ಒಂದು ಅನುಗ್ರಹದೊಂದಿಗೆ ಲೋಕ ಕಲ್ಯಾಣಾರ್ಥಕವಾದಂತಹ ಒಂದು ಈ ಒಂದು ಸೇವೆಯನ್ನ ಬೈಯಪ್ಪನಹಳ್ಳಿ ಗ್ರಾಮದ ಎಲ್ಲ ಭಕ್ತ ಮಹಾಶಯರು ಸಹ ಭಕ್ತಿಪೂರ್ವಕವಾಗಿ ಒಂದು ಸೇವೆಯನ್ನ ಅರ್ಪಣೆ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರವಾಗಿ ಲೋಕಕ್ಕೆಲ್ಲ ಸಮಸ್ತವಾದಂತಹ ಒಂದು ಸನ್ಮಂಗಳವಾಗಿ ಸಕಾಲಕ್ಕೆ ವರ್ಷಗಳು, ಸಸ್ಯಶ್ಯಾಮಲೆಗಳು, ಬೆಳೆಗಳು ಸಮೃದ್ಧಿಯಾದಂತಹ ಒಂದು ಪಶುಸಂಗೋಪನೆ, ಎಲ್ಲ ರೈತ ಬಾಂಧವರು, ಎಲ್ಲ ದೇಶ ಎಲ್ಲ ಸುಭಿಕ್ಷವಾಗಿರ್ಬೇಕು ಅಂತ ಪ್ರಾರ್ಥನೆಯನ್ನ ಮಾಡಿಕೊಂಡು ಇವತ್ತಿನ ಒಂದು ಲೋಕ ಕಲ್ಯಾಣಾರ್ಥಕವಾದಂತಹ ಒಂದು ಕಾರ್ಯಕ್ಕೆ ನಿಮ್ಮ ಎಲ್ಲರ ಒಂದು ಸಹಕಾರದೊಂದಿಗೆ ಈ ಒಂದು ಪೂಜೆಯ ಒಂದು ಪ್ರಾರ್ಥನೆಯನ್ನ ಅರ್ಪಣೆಯನ್ನ ಮಾಡಿದ್ದೀವಿ. ಅದಕ್ಕೆ ಓಂ ತತ್ತದ್ದು. ಜೈ ಶ್ರೀಮನ್ನಾರಾಯಣ, ಜೈ ಜೈ ಶ್ರೀಮನ್ನಾರಾಯಣ.
ಕಾಲಕ್ಕೆ ದೇವರು ಮನಗೂಡಿಸಿದ್ದಾನೆ. ನಮ್ಮದು ಬಂದು ಕೋಲಾರ ತಾಲೂಕು ಸುಗಟೂರು ಹೋಬಳಿ ಬೈಯಪ್ಪನಹಳ್ಳಿ ಗ್ರಾಮದಲ್ಲಿ ವಾಸವಾಗಿರುತ್ತೇವೆ. ನನ್ನ ಹೆಸರು ಗೋಪಾಲಗೌಡ ಅಂತ. ಜೈ ಹಿಂದ್. ಜೈ.